ಎಲ್ಲರೂ ವೃತ್ತಾಕಾರದಲ್ಲಿ. ಉಪಾಧ್ಯಕ್ಷರೇ, ಸ್ವಲ್ಪ ಹಿಂದೆ ಸರ್, ಸ್ವಲ್ಪ ಸರ್ ಹಿಂದೆ.
ನಡೆದಂಥ ಪಹಲ್ಗಾಮ್ ದಾಳಿ, ಯಾರು ಪ್ರವಾಸಿಗರು ಇವತ್ತು ಜಮ್ಮು ಮತ್ತು ಕಾಶ್ಮೀರ ಭಾರತದ ಸ್ವಿಟ್ಜರ್ಲೆಂಡ್ ಅಂತ ನಾವು ಹೇಳ್ತಾ ಇದ್ದೀವಿ. ಅಂಥ ಪ್ರದೇಶಕ್ಕೆ ನಮ್ಮ ಎಲ್ಲ ಪ್ರವಾಸಿಗರು ಎಲ್ಲ ಪ್ರದೇಶದಿಂದನೂ ಹೋಗಿದ್ದಾರೆ. ಭಾರತದ ವಿವಿಧ ರಾಜ್ಯಗಳಿಂದ ಹೋದಂಥ ಸಂದರ್ಭದಲ್ಲಿ ಆತಂಕವಾದಿಗಳು ನಮ್ಮ ದೇಶದ ಸೇನೆಯ ಡ್ರೆಸ್ಸನ್ನು ಹಾಕಿ ಹಾಕಿಕೊಂಡು ಬಂದು ಮೋಸದಿಂದ ಅಂದಾಜೊಂದಿ ಫೈರಿಂಗನ್ನು ಮಾಡಿ ಸುಮಾರು ಇಪ್ಪತ್ತೇಳು ಇಪ್ಪತ್ತೆಂಟು ಜನರ ಪ್ರಾಣಹಾನಿಯಾಗಿದ್ದರ ನಿಮಿತ್ತ ಆ ಘಟನೆಯನ್ನು ನಾವು ತೀವ್ರವಾಗಿ ಖಂಡಿಸ್ತೇವೆ. ಅದರ ನಿಮಿತ್ತ ನಾವು ಮೌನವನ್ನು ಮೌನ ಮೆರವಣಿಗೆಯನ್ನು ಮಾಡಿ ಅವರಿಗೆ ಶ್ರದ್ಧಾಂಜಲಿಯನ್ನು ಕೂಡ ಸಲ್ಲಿಸಿದ್ದೇವೆ. ಅನೇಕ ವರ್ಷಗಳಿಂದ ಅನೇಕ ವರ್ಷಗಳಿಂದ ಕಾಶ್ಮೀರ ಹೊತ್ತಿ ಉರಿತಾ ಇತ್ತು. ಆದರೆ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆದ ಮೇಲೆ ಅಲ್ಲಿಯ ಮೂವತ್ತೈದು ಎ ಮತ್ತು ಮುನ್ನೂರ ಎಪ್ಪತ್ತು ಕಲಂ ತೆಗೆದ ಮೇಲೆ ಕಾಶ್ಮೀರ ಭಾರತದ ಅವಿಭಾಜ್ಯ ಅಂಗವಾಯಿತು. ಅದು ನಮ್ಮ ರಾಜ್ಯದ, ನಮ್ಮ ದೇಶದ ಒಂದು ಭಾಗ ಆಗಿದ್ದರಿಂದ ಅನೇಕರು ಅಲ್ಲಿ ಪ್ರವಾಸಿಗರು ಹೋಗ್ತಾ ಇದ್ರು. ಅದರ ಪ್ರತಿಶತ ಶೇಕಡ ಎಪ್ಪತ್ತಕ್ಕಿಂತ ಹೆಚ್ಚು ಈ ಘಟನೆಗಳು ಕಡಿಮೆಯಾಗಿದ್ದು, ಅದರ ಸಾಕಷ್ಟು ಸೆಕ್ಯೂರಿಟಿ ಕೇಂದ್ರ ಸರ್ಕಾರ ಇಟ್ಟಿದ್ರು ಕೂಡ ಸೇನೆಯ ಒಂದು ಸಮವಸ್ತ್ರವನ್ನು ಧರಿಸಿ ಬಂದು ಈ ರೀತಿ ಮೋಸದಿಂದ ಈ ಕೆಲಸವನ್ನ ಮಾಡಿದ್ದಾರೆ. ಅವರನ್ನ ಇನ್ನೇ ಏನೇನು ಉಗ್ರಗಾಮ ಉಗ್ರ ಉಗ್ರ ಚಟುವಟಿಕೆಯನ್ನು ಮಾಡಿದ್ದಾರೆ, ನಮ್ಮ ದೇಶ ಪ್ರತೀಕಾರವನ್ನು ತೀರಿಸಿಕೊಂಡಿದೆ. ಮುಂಬೈ ಏನು ಇಪ್ಪತ್ತಾರು ಹನ್ನೊಂದರ ಮುಂಬೈ ಘಟನೆಯ ಮಾಸ್ಟರ್ ಮೈಂಡ್ ಇದ್ದ ಅವನನ್ನ ಅಮೆರಿಕಾದಿಂದ ಹಿಡ್ಕೊಂಡು ಬಂದು ಭಾರತ ಜೈಲಿನಲ್ಲಿ ಇವತ್ತು ಇಡಲಾಗಿದೆ. ಅವನಿಗೂ ಕೂಡ ಕಾನೂನಿನ ಪ್ರಕಾರ ಶಿಕ್ಷೆ ಆಗುವುದಂತೂ ಶತಸಿದ್ಧ. ಆದ್ರೆ ಇಂಥವ್ರನ್ನ ಬಿಡೋದೂ ಇಲ್ಲ. ಪ್ರಧಾನಮಂತ್ರಿಗಳು ತಮ್ಮ ಸೌದಿ ಅರೇಬಿಯಾದ ಪ್ರವಾಸವನ್ನು ಮೊಟಕುಗೊಳಿಸಿ ಇವತ್ತು ಮೀಟಿಂಗ್ ಅನ್ನು ಮಾಡ್ತಾ ಇದ್ದಾರೆ. ಈಗ ಆರು ಗಂಟೆಗೂ ಮೀಟಿಂಗ್ ಇತ್ತು. ಸರಿಯಾದಂತ ಅವರ ತಕ್ಕ ಶಾಸ್ತ ಶಾಸ್ತಿಯನ್ನ ಮಾಡೋದ್ರಲ್ಲಿ ನಮ್ಮ ಸರ್ಕಾರ ಹಿಂದೆ ಬೀಳೋದಿಲ್ಲ. ಈ ರೀತಿ ಉಗ್ರಗಾಮಿ ಚಟುವಟಿಕೆಯನ್ನು ಮಾಡಿ ಭಾರತವನ್ನ ಬಗ್ಗಿಸುವಂತಹದ್ದಾಗೋದಿಲ್ಲ. ಯಾಕಂದ್ರೆ ನೂರ ನಲವತ್ತು ಕೋಟಿ ಇರುವಂತ ಬಹಳ ದೊಡ್ಡ ದೇಶ ನಮ್ದು. ಇಂಥ ಅನೇಕ ಘಟನೆಗಳನ್ನು ಎದುರಿಸಿ ನಮ್ಮ ಹನ್ನೊಂದು ವರ್ಷದಲ್ಲಿ ಪ್ರಧಾನಮಂತ್ರಿಗಳು ಮೇಲೆದ್ದು ನಿಂತಿದ್ದಾರೆ. ಅವರ ಒಂದು ನಾಯಕತ್ವದಲ್ಲಿ ಇಂಥ ಇನ್ನೂ ಅವರಿಗೆ ತಕ್ಕ ಶಾಸ್ತಿಯನ್ನ ಈ ಉಗ್ರಗಾಮಿಗಳಿಗೂ ಪಾಕಿಸ್ತಾನಕ್ಕೂ ಮಾಡ್ತಾರ. ಇಡೀ ಇಂಥ ಘಟನೆ ಹಿಂದೆ ಇಡೀ ದೇಶ ಒಂದಾಗಿ ನಿಲ್ಲಬೇಕು ಅನ್ನುವಂಥ ಮಾತನ್ನು ಹೇಳಿ ಅವರಿಗೆ ಮತ್ತೊಮ್ಮೆ ಶ್ರದ್ಧಾಂಜಲಿಯನ್ನು ಸಲ್ಲಿಸಿ ಎರಡು ಮಾತಿಗೆ ವಿರಾಮವನ್ನು ಕೊಡ್ತೇನೆ.